ಆರತಿ ಬೆಳಗೋಣ,
ಮಂಗಳಾರತಿ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ.
ಶೈಲಪುತ್ರಿಗೆ
ಬ್ರಹ್ಮಚಾರಿಣಿಗೆ ಆರತಿ ಬೆಳಗೋಣ. ಚಂದ್ರಘಂಟಾ ದೇವಿಗೆ ಆರತಿ ಬೆಳಗೋಣ. ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಕೂಷ್ಮಾಂಡ ಸ್ಕಂದ ಮಾತಗೆ ಆರತಿ ಬೆಳಗೋಣ. ಕಾತ್ಯಾಯಿನಿ ದೇವಿಗೆ ಆರತಿ ಬೆಳಗೋಣ. ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಕಾಳರಾತ್ರಿ ಮಹಾಗೌರಿಗೆ ಆರತಿ ಬೆಳಗೋಣ. ಸಿದ್ಧಿದಾತ್ರಿ ದೇವಿಗೆ ಆರತಿ ಬೆಳಗೋಣ. ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ.